ಬನ್ನಿ ಆನಂದಿಸಿ ಯಕ್ಷ ದಿವಾಕರ ನಾರೈ. ಕಾರ್ಯಕ್ರಮದ ಉದ್ಘಾಟನೆ ಬೆಳಗ್ಗೆ ಒಂಬತ್ತು ಮೂವತ್ತೈದು ಗಂಟೆಗೆ. ಉದ್ಘಾಟಕರು ಶ್ರೀ ಶ್ರೀಹರಿನಾರಾಯಣದಾಸ ಆಸ್ರಣ್ಣ, ಆನುವಂಶಿಕ ಪ್ರಧಾನ ಅರ್ಚಕರು, ಕಟೀಲು ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನ, ದಕ್ಷಿಣ ಕನ್ನಡ. ಅಧ್ಯಕ್ಷತೆ ಶ್ರೀ ಶರವು ರಾಘವೇಂದ್ರ ಶಾಸ್ತ್ರಿಯವರು, ಆನುವಂಶಿಕ ಅರ್ಚಕರು, ಶರವು ಶ್ರೀ ಮಹಾಗಣಪತಿ ದೇವಸ್ಥಾನ, ಮಂಗಳೂರು. ಸಭೆಯಲ್ಲಿ ಉಪಸ್ಥಿತಿ Shri M Sudhakara Pai, Bengaluru, high court ವಕೀಲರು, ಬೆಂಗಳೂರು. ಶ್ರೀ ದಿವಾಣ ಗೋವಿಂದ ಭಟ್, ಮಾಲಕರು, ಅನನ್ಯ ಫೀಡ್ಸ್, ಹುಬ್ಬಳ್ಳಿ ಮತ್ತು ಅಭಿನಂದನಾ ಸಮಿತಿಯ ಸರ್ವ ಪದಾಧಿಕಾರಿಗಳು. ಬೆಳಗ್ಗಿನ ಪ್ರಾಸ್ತಾವಿಕ ಶ್ರೀ ಹರೀಶ್ ಭಟ್ ಬಳಂತಿಮೊಗರು, ಪ್ರಾರ್ಥನೆ ಶ್ರೀ ಚಿನ್ಮಯ ಭಟ್ ಕಲ್ಲಡ್ಕ ಮತ್ತು ಬಳಗ. ಹಿಮ್ಮೇಳದಲ್ಲಿ ಚೈತನ್ಯ ಕೃಷ್ಣ ಪದ್ಯಾಣ, ಕೌಶಲ್ ರಾವ್ ಪುತ್ತಿಗೆ, ರಾಜೇಂದ್ರ ಪಂಜಿಗದ್ದೆ. ಬನ್ನಿ, ಉದ್ಘಾಟನೆಯಲ್ಲೇ ಬೆಳಗ್ಗೆಯೇ ಭಾಗವಹಿಸಿ ಪೂರ್ತಿ ದಿನದ ಕಾರ್ಯಕ್ರಮವನ್ನು ಆನಂದಿಸಿ. ಯಕ್ಷ ದಿವಾಕರ ನಾರೈ, ನವೆಂಬರ್ ಹದಿನಾರು ಭಾನುವಾರ ಎರಡು ಸಾವಿರದ ಇಪ್ಪತ್ತೈದು. ಸ್ಥಳ ಮಂಗಳೂರು ಪುರಭವನ. ನಿಮಗೆಲ್ಲರಿಗೂ ಆದರದ ಸ್ವಾಗತ. ಯಕ್ಷ ದಿವಾಕರ ನಾರೈ, ಯಕ್ಷ ದಿವಾಕರ ನಾರೈ, ಯಕ್ಷ ದಿವಾಕರ ನಾರೈ. ಯಕ್ಷಗಾನಂ ಗೆಲ್ಗೆ.